ನಾನು ಮಹೇಶ್, ಕರ್ನಾಟಕ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನಾನು ಚಿತ್ರದುರ್ಗ ಹೋಗಿ ಒಂದು ಕೆಲಸ ನಿಮಿತ್ತ ಚಿತ್ರದುರ್ಗ ಹೋಗಿ ಚಳ್ಳಕೆರೆಗೆ ಹೋಗುವ ಸಂದರ್ಭದಲ್ಲಿ ಈ ಮಧಕರಿಪುರ ಒಂದು ಬ್ರಿಡ್ಜ್, ಒಂದು ಹೈವೇ ಬ್ರಿಡ್ಜ್ ಬರುತ್ತೆ. ಅಲ್ಲಿ ಒಂದು ಹಂಪ್ಸ್ಗಳನ್ನು ಹಾಕಿದ್ದಾರೆ. ಇಲ್ಲಿ ಹಂಪ್ಸ್ಗಳಾಕಿದಾಗ ಒಂದು ಐಡೆಂಟಿಫಿಕೇಷನ್ ಅಂದರೆ ಹಂಪ್ಸ್ ಇದೆ ಅನ್ನೋವಂಥದ್ದು ತೋರಿಸುವಂಥದ್ದು ಆಯಾ ಸಂಬಂಧಪಟ್ಟ ರಸ್ತಾ ಸುರಕ್ಷತಾ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಮಾಡುವಂಥ ಕೆಲಸ ಮಾಡಬೇಕು. ಆದರೆ ಯಾರೂ ಮಾಡದೇ ಇರುವಂಥ ಕಾರಣಕ್ಕೆ ಸ್ಥಳೀಯ ಹುಡುಗರು, ಸ್ಥಳೀಯ ಚಿತ್ರದುರ್ಗ ಜಿಲ್ಲೆಯ ಸ್ಥಳೀಯ ಹುಡುಗರು ಒಂದು ಕಾಳಜಿಯಿಂದ, ಸ್ವಂತ ಕಾಳಜಿಯಿಂದ ಇವತ್ತು ಈ ಹಂಪ್ಸ್ ಇದೆ ನೋಡ್ಕೊಂಡು ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಇವರು ಮಾರ್ಕಿಂಗ್ ಮಾಡ್ತಾಯಿದ್ದಾರೆ. ಇದೊಂದು ಒಳ್ಳೆಯ ವಿಚಾರ. ಬ್ರದರ್, ಯಾರು ನಿಮ್ಮ ಟೀಮಲ್ಲಿ ಪರಿಚಯ ಮಾಡ್ಕೊಳ್ಳಿ ನಿಮ್ಮಿದು.
ಸರ್, ನಾನು ಸಂದೀಪ್ ಅಂತ, ಇಲ್ಲೇ ಚಿತ್ರದುರ್ಗ ನಾನು.
ವೆರಿ ಗುಡ್. ನಿಮ್ಮ ಹೆಸರು?
ಸರ್ ಸಲೀಮ್ ಅಂತ. ನಾವೆಲ್ಲ ಪಪ್ಪಿ ಸ್ಟೂಡೆಂಟ್ ವಿಂಗ್ ಅಂತ, ಪಪ್ಪಿ ಅಣ್ಣವರ ಸ್ಟೂಡೆಂಟ್ ವಿಂಗ್ ಅವರು.
ಹಾಂ,
ಸೊ ವಾಲಂಟಿಯರ್ ಆಗಿ ಎಲ್ಲೆಲ್ಲಿ ಹಂಸಿದ್ವು ಅಲ್ಲೆಲ್ಲ ರೋಡ್ ಹಾಕ್ತಿದ್ವಿ.
ವೆರಿ ಗುಡ್, ಒಳ್ಳೆಯದು. ತಮ್ಮ ಹೆಸರು?
ಉದಯ.
ಉದಯ್. ಇಲ್ಲಿ ವೆರಿ ಗುಡ್.
ನನ್ನ ಹೆಸರು ರವೀಂದ್ರ ಚಿನ್ನು ಅಂತೇಳಿ. ಶಾಸಕರ ಏನು ಒಳ್ಳೆ ಕಾರ್ಯ ಪಣತ್ತೀರ, ಅದೇ ರೀತಿ ನಾವು ಸ್ಟೂಡೆಂಟ್ಸ್ ಆಗಿ ನಾವೇನು ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾ, ವಾಲಂಟಿಯರ್ಸ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹಾಂ, ಹ್ಞೂ, ಓಕೆ. ಇಷ್ಟು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.
ಡಿಗ್ರಿ.
ಈ ರೀತಿಯಾಗಿ ಒಂದು ಜನರು ಯೂತ್ಸೇ ಇವು ನೋಡು ಒಂದು ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ಹಾಕಬೇಕು, ಮುಂದಾಗುವಂಥ ತೊಂದರೆಗಳನ್ನು ತಪ್ಪಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಆಕ್ಸಿಡೆಂಟ್ಗಳಾಗಲಿ ಇನ್ನೊಂದಾಗಲಿ ಆಗಬೇಕು ಅಂತ ನಿಟ್ಟಿನಲ್ಲಿ ಅವರ ಒಂದು ನಾಲೆಡ್ಜಿನಲ್ಲಿ, ಅವ್ರಿಗಾದ ತಿಳುವಳಿಕೆಯಲ್ಲಿ ಇರುವಂತಹ ಒಂದು ಚಿಕ್ಕ ಪ್ರಯತ್ನ ಮಾಡ್ತಿದ್ದಾರೆ. ಇದು ಹೀಗೇ ಆಯಾ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಥವಾ ರಸ್ತಾ ಸುರಕ್ಷತಾ ಒಂದು ಕ್ರಮಕ್ಕೆ ಏನು ಕ್ರಮವನ್ನು ಜರುಗಿಸ್ಬೇಕು, ಇದನ್ನು ಒಂದು ಎಕ್ಸಾಂಪಲ್ ಆಗಿ ಒಂದು ಮಾಡೆಲ್ ಆಗಿ ತೆಗೆದುಕೊಂಡು ದಯವಿಟ್ಟು ಮಾಡಿ ಅಂತ ಈ ಮೂಲಕ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಹಾಗೆ ಚಳ್ಳಕೆರೆ ತಾಲೂಕಿನ ಅಡ್ವೊಕೇಟ್ ME Ravikumar ಸಹ ನಮ್ಮ ಜೊತೆಗೆ ಬರ್ತಾಯಿದ್ರು. ಅವರು ಸಹ ಇದನ್ನು ನೋಡಿ ಗಮನಿಸಿ, ಇಲ್ಲಿ ಇರಿ ನೋಡೋಣ, ಇಲ್ಲಿ ಏನೋ ಮಾಡ್ತಾ ಇದ್ದಾರೆ ಅನ್ನೋದು ಅಭಿಪ್ರಾಯ ತಿಳಿಸಿದ್ರು. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇವರಿಗೆ ನಮ್ಮ ವಿದ್ಯಾರ್ಥಿ ಸ್ಟೂಡೆಂಟ್ಸ್ ಅವರು ಸಾರ್ವಜನಿಕ ಕೆಲಸ ವಾಹನಗಳು ಓಡಾಡ್ತಾ ಇದ್ದಾವಲ್ಲ, ಅದನ್ನು ಅಪಘಾತ ತಪ್ಪಿಸೋಕ್ಕೋಸ್ಕರ ಇದನ್ನ ಮಾರ್ಕ್ ಮಾಡಿ ಸಮಾಜಕ್ಕೆ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಇಂಥ ವಿದ್ಯಾರ್ಥಿ ಸ್ಟೂಡೆಂಟ್ಗಳಿಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ, ಇದು ನೋಡಿ ಹೀಗೆ ಇದು ಎಲ್ಲರೂ ಆಯಾ ಜಿಲ್ಲೆ ಆಯಾ ತಾಲೂಕಿನ ಒಂದು ಅಭಿವೃದ್ಧಿ ಆಗಬೇಕು, ಉತ್ತಮವಾಗಬೇಕು. ಹಾಗೆ ಈ ರೀತಿಯಾದಂಥ ಅನಾಹುತಗಳು ತಪ್ಪಿಸಬಾರ್ದು, ತಪ್ಪಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರ ಕಾಳಜಿ ಸಹಕಾರ ಅಗತ್ಯ ಇರುತ್ತೆ. ದಯವಿಟ್ಟು ಇಲಾಖೆಗಳು ಸಹ ಮುತುವರ್ಜಿ ವಹಿಸಿ ಒಂದು ಮುಂಜಾಗ್ರತಾ ಕ್ರಮವನ್ನು ವಹಿಸೋದು ಉತ್ತಮ ಅಂತ ಎಲ್ಲರ ಅಭಿಪ್ರಾಯ. ನಮಸ್ಕಾರಗಳು.